ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅಮೆರಿಕ ಅಧ್ಯಕ್ಷರಾಗಿ ಚುನಾಯಿತರಾಗಿರುವ ಡೊನಾಲ್ಡ್ ಟ್ರಂಪ್ ಪದಗ್ರಹಣಕ್ಕೆ ಮುನ್ನವೇ ಆಯಕಟ್ಟಿನ ಸ್ಥಾನಗಳಿಗೆ ನೇಮಕ ಪ್ರಕ್ರಿಯೆ ಶುರು ಮಾಡಿದ್ದಾರೆ. ಭದ್ರತಾ ಕಾರ್ಯದರ್ಶಿ ನೇಮಕದ ಬೆನ್ನಲ್ಲೇ ಇದೀಗ ತಮ್ಮ ಇಬ್ಬರು ಆಪ್ತರಿಗೆ ಆಯಕಟ್ಟಿನ ಸ್ಥಾನಗಳನ್ನು ಘೋಷಣೆ ಮಾಡಿದ್ದಾರೆ. ಟೆಸ್ಲಾ ಮುಖ್ಯಸ್ಥ ಎಲಾನ್ ಮಸ್ಕ್ ಹಾಗೂ ಭಾರತೀಯ ಮೂಲದ ಉದ್ಯಮಿ ವಿವೇಕ್ ರಾಮಸ್ವಾಮಿಗೆ ಉನ್ನತ ಹುದ್ದೆ ನೀಡಿದ್ದಾರೆ. ಈ ಇಬ್ಬರು ಗಣ್ಯರು ಅಮೆರಿಕ ಸರ್ಕಾರದ ಕಾರ್ಯಕ್ಷಮತೆ ಮೇಲುಸ್ತುವಾರಿ ಇಲಾಖೆಯನ್ನ ನೋಡಿಕೊಳ್ಳಲಿದ್ದಾರೆ. ಅಧಿಕಾರಶಾಹಿ ವ್ಯವಸ್ಥೆಯನ್ನ ತೆಗೆದುಹಾಕುವ ಹಾಗೂ ಖರ್ಚು ವೆಚ್ಚಗಳನ್ನು ಕಡಿತಗೊಳಿಸಲು, ಅನಗತ್ಯ ನಿಯಮಗಳನ್ನು ಕಿತ್ತೊಗೆಯಲು ಈ ಇಲಾಖೆ ನಿಯೋಜನೆಗೊಂಡಿದೆ. ಹೀಗಾಗಿ ಸೇವ್ ಅಮೆರಿಕ ಅಭಿಯಾನಕ್ಕೆ ಈ ಇಬ್ಬರು ನಾಯಕರು ಈ ಇಲಾಖೆಯ ಮೂಲಕ ನೆರವಾಗಲಿದ್ದಾರೆ ಅಂತ ಟ್ರಂಪ್ ಹೇಳಿದ್ದಾರೆ. ಇಂಡೋನೇಷ್ಯಾದ ದ್ವೀಪ ಪ್ರದೇಶ ಬಾಲಿಯಲ್ಲಿ ಜ್ವಾಲಾಮುಖಿ ಸ್ಫೋಟಗೊಂಡಿದೆ. ಫ್ಲೋರ್ಸ್ ದ್ವೀಪದಲ್ಲಿರುವ ಮೌಂಟ್ ಲೆವಾಟೋಮಿ ಲಕಿ ಲಕಿ ಪರ್ವತದಲ್ಲಿ ಜ್ವಾಲಾಮುಖಿ ಭುಗಿಲೆದ್ದಿದೆ. ಈ ಲಾವಾ ಕೆನ್ನಾಲಿಗೆಯಿಂದಾಗಿ ಬರೋಬ್ಬರಿ ಒಂಬತ್ತು ಕಿಲೋಮೀಟರ್ ವರೆಗೆ ದಟ್ಟವಾದ ಹೊಗೆ ಆವರಿಸಿದೆ. ಇದರಿಂದಾಗಿ ಪ್ರವಾಸಿಗರಿಗೆ ಸ್ವರ್ಗವೆನಿಸಿದ್ದ ಬಾಲಿ ಪ್ರದೇಶದಲ್ಲಿ ಅಯೋಮಯ ಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದಾಗಿ ವಾಯುಯಾನದಲ್ಲೂ ದೊಡ್ಡ ಮಟ್ಟದ ಅಡಚಣೆ ಉಂಟಾಗಿದೆ. ಬಾಲಿಯಿಂದ ಹೊರಡಬೇಕಿದ್ದ ಹದಿನಾರಕ್ಕೂ ಅಧಿಕ ಅಂತಾರಾಷ್ಟ್ರೀಯ ಮಾರ್ಗದ ವಿಮಾನಗಳ ಸಂಚಾರವನ್ನ ರದ್ದು ಮಾಡಲಾಗಿದೆ. ಬಹುತೇಕ ಬಾಲಿಗೆ ಹೋಗುವ ಹಾಗೂ ಬರುವ ವಾಯುಯಾನ ಸಂಚಾರವನ್ನ ತಾತ್ಕಾಲಿಕವಾಗಿ ನಿರ್ಬಂಧಿಸಲಾಗಿದೆ. ಇನ್ನು ಇತ್ತ ಭಾರತದಿಂದ ಬಾಲಿಗೆ ತೆರಳಬೇಕಿದ್ದ ಇಂಡಿಗೋ ಹಾಗೂ ಏರ್ ಇಂಡಿಯಾ ವಿಮಾನಗಳ ಸಂಚಾರ ಸಹ ರದ್ದಾಗಿದೆ. ಕಳೆದೊಂದು ವಾರದಿಂದಲೇ ಜ್ವಾಲಾಮುಖಿ ಲಾವಾ ಉಗುಳ್ತಾ ಇದೆ. ಇದರ ದಟ್ಟವಾದ ಹೊಗೆ ಹಾಗೂ ಬೂದಿ ಇಡೀ ವಾತಾವರಣದಲ್ಲಿ ದಟ್ಟ ಮೋಡಗಳು ಉಂಟಾಗುವಂತೆ ಮಾಡಿದೆ. ಇದರಿಂದ ವಾಯುಯಾನ ಸಂಚಾರಕ್ಕೆ ತೀವ್ರ ಅನಾನುಕೂಲ ಉಂಟಾಗಿದೆ ಅಂತ ಬಾಲಿ ಆಡಳಿತ ತಿಳಿಸಿದೆ. ಪಾಕಿಸ್ತಾನದಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಸಿಂಧೂ ನದಿಗೆ ಬಸ್ಸೊಂದು ಉರುಳಿ ಬರೋಬ್ಬರಿ ಇಪ್ಪತ್ತಾರು ಜನರು ಸಾವಿಗೀಡಾಗಿದ್ದಾರೆ. ಉತ್ತರ ಗಿಲ್ಗಿಟ್ ಬಾಲ್ಟಿಸ್ತಾನ್ ಪ್ರಾಂತ್ಯದಲ್ಲಿ ಈ ಘಟನೆ ನಡೆದಿದೆ. ಇಪ್ಪತ್ತೆಂಟು ಜನರನ್ನ ಹೊತ್ತೊಯ್ಯುತ್ತಿದ್ದ ಬಸ್ ಡೈಮರ್ ಜಿಲ್ಲೆಯ ತಾಲಿಚಿ ಪ್ರದೇಶದಲ್ಲಿ ನದಿಗೆ ಬಿದ್ದಿದೆ ಅಂತ ಹೇಳಲಾಗಿದೆ. ಮದುವೆ ಕಾರ್ಯಕ್ರಮ ಮುಗಿಸಿಕೊಂಡು ಮರಳುತ್ತಿದ್ದ ವೇಳೆ ಈ ಅವಘಡ ನಡೆದಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ರಕ್ಷಣಾ ತಂಡ ಹದಿನಾರು ಮೃತದೇಹಗಳನ್ನ ಹೊರತೆಗೆದಿದೆ. ಅಲ್ಲದೆ ಬಸ್ನಲ್ಲಿ ನೇತಾಡ್ತಾ ಇದ್ದ ಇಬ್ಬರನ್ನ ರಕ್ಷಿಸಲಾಗಿದೆ ಅಂತ ಸ್ಥಳೀಯ ಆಡಳಿತ ತಿಳಿಸಿದೆ. ದುರಂತಕ್ಕೆ ಪಾಕಿಸ್ತಾನ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನಾಪತ್ತೆಯಾದವರ ಪತ್ತೆಗೆ ಎಲ್ಲ ರೀತಿಯ ಪ್ರಯತ್ನ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಭಾರತಕ್ಕೆ ತನ್ನ ರಾಯಭಾರಿಯನ್ನ ನೇಮಿಸಿದೆ. ಈ ಕುರಿತಂತೆ ಅಫ್ಘಾನ್ ಸುದ್ದಿ ಸಂಸ್ಥೆಗಳು ವರದಿ ಮಾಡಿವೆ. ತಾಲಿಬಾನ್ ಸರ್ಕಾರವು ಅಫ್ಘಾನಿಸ್ತಾನದ ಇಕ್ರಾಮುದ್ದೀನ್ ಕಾಮೀಲ್ ಅವರನ್ನ ಭಾರತಕ್ಕೆ ಹಂಗಾಮಿ ರಾಯಭಾರಿಯಾಗಿ ನೇಮಿಸಿದೆ. ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವಾಲಯವು ಕಾಮಿಲ್ ಅವರ ನೇಮಕವನ್ನ ಪ್ರಕಟಿಸಿದೆ. ಇದನ್ನ ತಾಲಿಬಾನ್ ನಿಯಂತ್ರಿತ ಬಖ್ತಾರ್ ಸುದ್ದಿಸಂಸ್ಥೆ ಕೆಲವು ಮೂಲಗಳನ್ನ ಉಲ್ಲೇಖಿಸಿ ವರದಿ ಮಾಡಿದೆ. ತಾಲಿಬಾನ್ ಆಡಳಿತ ಬಂದ ಬಳಿಕ ಉಭಯ ರಾಷ್ಟ್ರಗಳ ನಡುವೆ ಅಂತಹ ದೊಡ್ಡ ಮಟ್ಟದ ರಾಜತಾಂತ್ರಿಕ ಸಂಬಂಧಗಳು ಇರಲಿಲ್ಲ. ಅಶ್ರಫ್ ಗನಿ ಸರ್ಕಾರದ ನಿರ್ಗಮದ ಬಳಿಕ ಅವರಿಂದ ನೇಮಕಗೊಂಡಿದ್ದ ಬಹುತೇಕರು ರಾಜತಾಂತ್ರಿಕರು ಭಾರತವನ್ನ ತೊರೆದಿದ್ದಾರೆ. ಹೀಗಾಗಿ ತಾಲಿಬಾನ್ ಸರ್ಕಾರದ ಈ ಹೊಸ ನೇಮಕ ಕುತೂಹಲ ಮೂಡಿಸಿದೆ. ಲೆಬನಾನ್ನಲ್ಲಿ ಇಸ್ರೇಲ್ ದಾಳಿ ಮುಂದುವರೆದಿದೆ. ದವೇಟ್ ಅರಮೌನಲ್ಲಿ ಉಗ್ರರ ಶಿಬಿರಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ. ಈ ಏರ್ ಸ್ಟ್ರೈಕ್ನಲ್ಲಿ ಆರು ಜನ ಸಾವನ್ನಪ್ಪಿ ಹದಿನೈದು ಜನ ಗಾಯಗೊಂಡಿದ್ದಾರೆ ಅಂತ ಲೆಬನಾನ್ನ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಇಸ್ರೇಲಿ ಪಡೆಗಳ ದಾಳಿಯಿಂದಾಗಿ ದವೇಟ್ ಪ್ರದೇಶದಲ್ಲಿ ದಟ್ಟ ಹೊಗೆ ಆವರಿಸಿದೆ. ಇನ್ನು ಗಾಜಾದ ಅಲ್ ಮೇವಾಸಿ ಸುರಕ್ಷಿತ ನಿರಾಶ್ರಿತರ ನೆಲೆ ಮೇಲೆ ನಡೆದ ದಾಳಿಯಲ್ಲಿ ಎಂಟು ಜನ ಬಲಿಯಾಗಿದ್ದಾರೆ. ಗಾಜಾದಲ್ಲಿ ಎಂದಿನಂತೆ ಉದ್ವಿಗ್ನ ಸ್ಥಿತಿ ಮುಂದುವರೆದಿದೆ. ಇದರ ಮಧ್ಯೆ ಹಿಜ್ಬುಲ್ಲಾ ಪಡೆ ಇಸ್ರೇಲ್ನ ನಹಾರಿಯಾ ಬಳಿ ಇರುವ ಲಾಜಿಸ್ಟಿಕ್ ಬೇಸ್ ಮೇಲೆ ದಾಳಿ ನಡೆಸಿರುವುದಾಗಿ ಹೇಳಿಕೊಂಡಿದೆ. ಆದರೆ ಇಸ್ರೇಲ್ ಆಡಳಿತ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಇನ್ನು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಆಂಟೋನಿ ಬ್ಲಿಂಕೆನ್ ಮತ್ತೊಮ್ಮೆ ಕದನ ವಿರಾಮದ ಪ್ರಸ್ತಾಪ ನೆನಪಿಸಿದ್ದಾರೆ. ಇಸ್ರೇಲ್ ತನ್ನ ಗುರಿಗಳನ್ನು ಸಾಧಿಸಿದೆ ಮತ್ತು ಗಾಜಾದಲ್ಲಿ ಹೋರಾಟವು ಕೊನೆಗೊಳ್ಳುವ ಸಮಯ ಬಂದಿದೆ ಅಂತ ಆಂಟೋನಿ ಬ್ಲಿಂಕೆನ್ ಹೇಳಿದ್ದಾರೆ. ಅಲ್ಲದೆ ಅಮೆರಿಕ ಯುದ್ಧ ವಿರಾಮ ನಿಲುವಿಗೆ ಬದ್ಧವಾಗಿದೆ ಅಂತ ತಿಳಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಗೂ ಬಿಹಾರ್ ಸಿಎಂ ನಿತೀಶ್ ಕುಮಾರ್ಗೂ ಅದೇನೋ ನಂಟೋ ಗೊತ್ತಿಲ್ಲ. ಆಗಾಗ ಮೋದಿ ಕಾಲು ಮುಟ್ಟಿ ನಮಸ್ಕರಿಸಲು ನಿತೀಶ್ ಕುಮಾರ್ ಪ್ರಯತ್ನಿಸುತ್ತಲೇ ಇರ್ತಾರೆ. ವಯಸ್ಸಿನಲ್ಲಿ ಹಿರಿಯರೆನ್ನುವ ಕಾರಣಕ್ಕೂ ಅಥವಾ ಅಧಿಕಾರಸ್ಥರಿಗೆ ನೀಡುವ ಗೌರವಕ್ಕೋಸ್ಕರವೋ ನಿತೀಶ್ ಪಾದ ಸ್ಪರ್ಶಿಸಿ ನಮಸ್ಕರಿಸ್ತಾರೆ. ಈ ವರ್ಷದ ಅವಧಿಯಲ್ಲಿ ಮೂರು ಬಾರಿ ಕಾಲು ಮುಟ್ಟಿ ನಮಸ್ಕರಿಸಿರುವ ನಿತೀಶ್ ಇದೀಗ ಮತ್ತೊಮ್ಮೆ ಆ ಪ್ರಯತ್ನ ಮಾಡಿದ್ದಾರೆ. ದರ್ಬಾಂಗ್ನಲ್ಲಿ ನಡೆದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಈ ಘಟನೆ ನಡೆದಿದೆ. ವೇದಿಕೆಯಲ್ಲಿ ಮೋದಿ ಅವರ ಕಡೆ ಕೈ ಮುಗಿದು ಬಂದ ಎಪ್ಪತ್ಮೂರು ವರ್ಷದ ನಿತೀಶ್ ಪ್ರಧಾನಿ ಪಾದ ಸ್ಪರ್ಶಿಸಲು ಪ್ರಯತ್ನಿಸಿದ್ರು. ಆದರೆ ಕೂಡಲೇ ಅವರನ್ನ ತಡೆದ ಮೋದಿ ಹಸ್ತಲಾಘವ ಮಾಡಿದ್ರು. ಈ ದೃಶ್ಯಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ವಿಪಕ್ಷಗಳ ಕೆಲ ನಾಯಕರು ನಿತೀಶ್ ಈ ವರ್ತನೆಗೆ ವ್ಯಂಗ್ಯವಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕಕ್ಕೂ ಮುನ್ನ ಎನ್ ಡಿ ಎ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಮೋದಿ ಉಮೇದುವಾರಿಕೆಯನ್ನ ನಿತೀಶ್ ವಿರೋಧಿಸಿದ್ದರು. ಅಲ್ಲದೆ ಅದೇ ಕಾರಣದಿಂದಾಗಿಯೇ ಸಂಯುಕ್ತ ಜನತಾದಳ ಎನ್ ಡಿ ಎ ಕೂಟದಿಂದ ಹೊರಗೆ ಬಂದಿತ್ತು. ಆದರೆ ಇದೀಗ ವಿಚಿತ್ರ ರೀತಿಯಲ್ಲಿ ನಿತೀಶ್ ಮೋದಿ ಮೇಲೆ ತಮ್ಮ ಬೆಂಬಲ, ಗೌರವ ತೋರಿಸುತ್ತಿದ್ದಾರೆ. ಆದರೆ ಕೆಲವರ ಪ್ರಕಾರ ನಿತೀಶ್ ಕಾಯಿಲೆಯಿಂದ ಬಳಲುತ್ತಿದ್ದಾರೆ ಎನ್ನಲಾಗಿದೆ. ಆರೋಪಿಗಳ ಪತ್ತೆಗೆ ಬುಲ್ಡೋಜರ್ ನುಗ್ಗಿಸುವ ಉತ್ತರ ಪ್ರದೇಶ ಸರ್ಕಾರದ ನಡೆಗೆ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ತನ್ನ ಅಸಮಾಧಾನ ಹೊರಹಾಕಿದೆ. ಪ್ರಕರಣವೊಂದರ ವಿಚಾರಣೆ ವೇಳೆಯಲ್ಲಿ ಕೋರ್ಟ್ನಲ್ಲಿ ತನ್ನ ಅಭಿಪ್ರಾಯ ಹೊರಹಾಕಿದೆ. ಕಾರ್ಯಾಂಗವು ನ್ಯಾಯಾಧೀಶರಂತೆ ಕಾರ್ಯನಿರ್ವಹಿಸುವುದು ಸಾಧ್ಯವಿಲ್ಲ. ಹಾಗೆಯೇ ಕಾನೂನು ಪ್ರಕ್ರಿಯೆಯು ಆರೋಪಿಯನ್ನ ತಪ್ಪಿತಸ್ಥ ಅಂತ ಪೂರ್ವ ತೀರ್ಮಾನ ತೆಗೆದುಕೊಳ್ಳಲಾಗದು ಅಂತ ಕೋರ್ಟ್ ಹೇಳಿದೆ. ಈ ಮೂಲಕ ಯುಪಿಯಲ್ಲಿ ಧೂಳೆಬ್ಬಿಸಿರುವ ಬುಲ್ಡೋಜರ್ ನ್ಯಾಯದ ವಿವಾದದ ಕುರಿತು ಕೋರ್ಟ್ ಕಠಿಣ ನಿರ್ಧಾರ ತೆಗೆದುಕೊಂಡಿದೆ. ಆರೋಪಗಳ ಕಾರಣದಿಂದಲೇ ನಾಗರಿಕರ ಮನೆಯನ್ನ ಉರುಳಿಸಿರುವುದು ಸರಿಯಾದ ಕ್ರಮವಲ್ಲ. ಇಂತಹ ಆದೇಶವು ಸಾಂವಿಧಾನಿಕ ಕಾನೂನು ಮತ್ತು ಅಧಿಕಾರಿಗಳ ಹಂಚಿಕೆಯ ತತ್ವಗಳಿಗೆ ವಿರುದ್ಧವಾಗಿದೆ ಅಂತ ಕೋರ್ಟ್ ಹೇಳಿದೆ. ಅಲ್ಲದೆ ಕಾರ್ಯಾಂಗವು ತನ್ನ ಎಲ್ಲೆ ಮೀರಿರೋದು ಮೂಲಭೂತ ಕಾನೂನು ತತ್ವಗಳಿಗೆ ಅಡ್ಡಿ ಉಂಟು ಮಾಡುತ್ತದೆ ಅಂತ ಕೋರ್ಟ್ ಎಚ್ಚರಿಕೆ ನೀಡಿದೆ.
ಜಾರ್ಖಂಡ್ ವಿಧಾನಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಅಂತ್ಯಗೊಂಡಿದೆ. ಅಂದಾಜು ಶೇಕಡ ಅರವತ್ತ ಎಂಟರಷ್ಟು ಮತದಾನವಾಗಿದೆ ಅಂತ ಹೇಳಲಾಗ್ತಿದೆ. ಚುನಾವಣಾ ಆಯೋಗದ ಅಧಿಕೃತ ಮಾಹಿತಿಯಲ್ಲಿ ಒಂದಿಷ್ಟು ವ್ಯತ್ಯಾಸಗಳಾಗಬಹುದು. ಮೊದಲ ಹಂತದಲ್ಲಿ ಹದಿನೈದು ಜಿಲ್ಲೆಗಳ ಒಟ್ಟು ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆದಿದೆ. ಕೆಲವೆಡೆ ಸಂಜೆ ನಾಲ್ಕು ಗಂಟೆಗೆ ಮತದಾನ ಅಂತ್ಯಗೊಂಡ್ರೆ ಕೆಲವೆಡೆ ಸಂಜೆ ಆರು ಗಂಟೆಯವರೆಗೂ ಮತದಾನ ನಡೆಯಿತು. ಈ ಮೊದಲ ಹಂತದಲ್ಲಿ ಜಾರ್ಖಂಡ್ ಮಾಜಿ ಸಿಎಂ ಚಂಪೈ ಸೊರೇನ್ ಸೇರಿದಂತೆ ಹಲವು ಘಟಾನುಘಟಿಗಳ ಭವಿಷ್ಯ ಮತಯಂತ್ರದಲ್ಲಿ ಭದ್ರವಾಗಿದೆ. ಎರಡನೇ ಹಂತದ ಮತದಾನ ನವೆಂಬರ್ ಇಪ್ಪತ್ತರಂದು ನಡೆಯಲಿದೆ. ಇನ್ನು ಇದೇ ವೇಳೆ ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳಿಗೂ ಬುಧವಾರ ವೋಟಿಂಗ್ ನಡೆದಿದೆ. ಶಿಗ್ಗಾಂವ್, ಸಂಡೂರು ಹಾಗೂ ಚನ್ನಪಟ್ಟಣದಲ್ಲಿ ಮತದಾನ ಮುಕ್ತಾಯವಾಗಿದೆ. ಮಹಿಳಾ ಪಡೆಗಳಿಗೆ ಖುಷಿ ಸುದ್ದಿಯೊಂದನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿದ್ದಾರೆ. ಇನ್ನು ಮುಂದೆ ದೇಶದ ವಿಮಾನ ನಿಲ್ದಾಣ, ಮೆಟ್ರೋ ನಿಲ್ದಾಣ ಹಾಗೂ ವಿವಿಐಪಿಗಳಿಗೆ ಕೇಂದ್ರೀಯ ಭದ್ರತಾ ಪಡೆಯ ಮಹಿಳಾ ಬೆಟಾಲಿಯನ್ ರಕ್ಷಣೆ ನೀಡಲಿದೆಯಂತೆ. ಈ ಕುರಿತು ಎಕ್ಸ್ನಲ್ಲಿ ಅಮಿತ್ ಶಾ ಮಾಹಿತಿ ನೀಡಿದ್ದಾರೆ. ಸಾವಿರ ಮಹಿಳಾ ಯೋಧರಿರುವ ಮೊಟ್ಟ ಮೊದಲ ಬೆಟಾಲಿಯನ್ ಅನ್ನ ಕೇಂದ್ರ ಸರ್ಕಾರ ಮಂಜೂರು ಮಾಡಿದೆ. ದೇಶದ ರಕ್ಷಣಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಮಹಿಳಾ ಧೀರೆಯರ ಆಕಾಂಕ್ಷೆಗಳನ್ನ ಇದು ಈಡೇರಿಸಲಿದೆ ಅಂತ ಅಮಿತ್ ಶಾ ಬರೆದುಕೊಂಡಿದ್ದಾರೆ. ಅಡುಗೆಯಲ್ಲಿ ಕಡ್ಡಾಯವಾಗಿ ಬಳಸುವ ಅರಶಿಣದ ಕುರಿತು ಶಾಕಿಂಗ್ ಸುದ್ದಿಯೊಂದು ಹೊರಬಿದ್ದಿದೆ. ಭಾರತ, ನೇಪಾಳ ಹಾಗೂ ಪಾಕಿಸ್ತಾನದಲ್ಲಿ ಮಾರಾಟವಾಗುವ ಅರಶಿಣದಲ್ಲಿನ ಸೀಸಾದ ಪ್ರಮಾಣ ಅಗತ್ಯಕ್ಕಿಂತ ಹೆಚ್ಚೇ ಇದೆ ಅಂತ ಅಧ್ಯಯನ ವರದಿಯೊಂದು ಹೇಳಿದೆ. ಭಾರತದ ಪಟ್ನಾ, ಪಾಕಿಸ್ತಾನದ ಕರಾಚಿ ಹಾಗೂ ಪೇಶಾವರದ ಅರಶಿಣವನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಈ ಸ್ಯಾಂಪಲ್ಗಳಲ್ಲಿ ಪ್ರತಿ ಗ್ರಾಂಗೆ ಸಾವಿರ ಮೈಕ್ರೋಗ್ರಾಂಗಿಂತ ಹೆಚ್ಚಿನ ಸೀಸಾದ ಮಟ್ಟ ಕಂಡುಬಂದಿದೆ ಅಂತ Science of the Total Environment journal ಅಧ್ಯಯನ ವರದಿ ಮಾಡಿದೆ. ಅಂದಹಾಗೆ ಭಾರತ, ನೇಪಾಳ, ಶ್ರೀಲಂಕಾ ಮತ್ತು ಪಾಕಿಸ್ತಾನದ ಒಟ್ಟು ಇಪ್ಪತ್ಮೂರು ನಗರಗಳಲ್ಲಿ ಈ ಅರಶಿಣ ಮಾದರಿಗಳನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು ಅಂತ ಹೇಳಲಾಗಿದೆ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.